ಏನು ಅನಾನುಕೂಲಗಳಿದೆ ಅವೆಲ್ಲ ಸರಿಪಡಿಸ್ಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಎರಡೂ ಊರುಗಳಲ್ಲಿ ಸೇವೆ ಮಾಡಲು ನಾವು ಬಂದಿದ್ದೇವೆ.
ದೊಡ್ಡ ಮಟ್ಟದ ಒಂದು ಬದಲಾವಣೆ ತರಲಿಕ್ಕೆ ನಮ್ಮ ಶ್ರಮ ವಹಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ನೀವು ಬೆಂಬಲ ಕೊಟ್ಟು ಅವ್ರನ್ನ ಗೆಲುವು ಮಾಡ್ಕೊಳ್ಳೋದ್ರ ಮೂಲಕ ನಾನೆಲ್ಲ ಮತದಾರರಿಗೆ ಕೈ ಮುಗಿದು ಮನವಿ ಮಾಡ್ತೀನಿ.
ಸುವರ್ಣ ಗ್ರಾಮ ಆಗಬೇಕಾದ್ರೆ ಒಂದು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ನೀರು ವ್ಯವಸ್ಥೆ ಆಗಿರ್ಬೋದು, ಪ್ರತಿ ನಾಗರಿಕರಿಗೆ ಏನೇ ಸೌಲಭ್ಯ ಇರೋದು ಮೂಲಭೂತ ಸೌಕರ್ಯಗಳು ಮಾಡೋಕ್ಕೆ ಒದಗಿಸ್ಬೇಕು.
ಜನ ಅವ್ರು ತಗೊಂಬಂದ್ರೆ ನಾವು ಏನು ಬೇಕಾದರೂ ಮಾಡೋಕೆ ನಾವು ರೆಡಿ ಇದ್ದೀವಿ.
Vemagal Kuragal ಪಟ್ಟಣ ಪಂಚಾಯತಿಯಿಂದ ಹನ್ನೊಂದನೇ ವಾರ್ಡ್ನಲ್ಲಿ ಪೆರ್ಜನಹಳ್ಳಿ ಮತ್ತು ಪುರಳ್ಳಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿರೋದು ಎಲ್ಲ ನಮ್ಮ ಹಿರಿಯರಿಗೂ ಮತ್ತು ಮತಬಾಂಧವರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾವು ಈಗಾಗಲೇ ನಮ್ಮ ಸಿ ಎಮ್ ಆರ್ ಶ್ರೀನಾಥ್ ಶ್ರೀನಾಥನವರು ಹೇಳಿದಾಗೆ ಅವರ ಮಾರ್ಗದರ್ಶನ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಈ ಊರು ಮತ್ತು ಪುರಳ್ಳಿ ಗ್ರಾಮದಲ್ಲಿ ಏನು ಮೂಲಭೂತ ಸೌಕರ್ಯಗಳಿದೆಯೋ, ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು ಮತ್ತು ನೀರಿನ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವನ್ನು ಈ ಭಾಗದಲ್ಲಿ ಈಗಾಗಲೇ ಹೊಸದಾಗಿ ಪಟ್ಟಣ ಪಂಚಾಯತಿಯಲ್ಲಿ ಈ ಖಾತೆ, ಪ್ರಮುಖವಾಗಿ ಈ ಖಾತೆ ಸಹ ಅನಾನುಕೂಲವಾಗಿದೆ. ಇವುಗಳೆಲ್ಲನೂ ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಇಲ್ಲಿ ಏನು ಅನಾನುಕೂಲಗಳಿದೆ ಅವೆಲ್ಲ ಸರಿಪಡಿಸ್ಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಎರಡೂ ಊರುಗಳಲ್ಲಿ ಸೇವೆ ಮಾಡಲು ನಾವು ಬಂದಿದ್ದೇವೆ. ಅವೆಲ್ಲ ಇವರ ಆದರ್ಶಗಳು ಏನಿದೆ ಅವೆಲ್ಲ ಮುಖ ನೋಡಿಕೊಂಡು ನಾವು ಈ ಈಗಾಗಲೇ ಹೇಳಿದ್ರಲ್ಲ ಸಿ ಎಮ್ ಆರ್ ಶ್ರೀನಾಥ್ ಯಾವ ಕೈಗಾರಿಕೆ ಪ್ರದೇಶಗಳಿದೆ, ಆ ಕೈಗಾರಿಕೆ ಪ್ರದೇಶಗಳಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳನ್ನು ಈ ಗ್ರಾಮ ಮತ್ತು ಪುರಳಿ ಗ್ರಾಮಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಮನವಿ ಮಾಡಿಕೊಡ್ತೇನೆ. ನನ್ನ ಕ್ರಮ ಸಂಖ್ಯೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ ಮೂರು ವೆಂಕಟರಮಣಪ್ಪ ಬಿ ಆದ ನನಗೆ ಎಲ್ಲ ಪೆರ್ಜನಹಳ್ಳಿ ಮತ್ತು ಪುರಳ್ಳಿ ಗ್ರಾಮದ ಮತಬಾಂಧವರು ನನ್ನನ್ನು ತೆನೆ ಹೊತ್ತ ರೈತ ಮಹಿಳೆಗೆ ಓಟನ್ನು ಹಾಕಿ ಜೈಲ್ಶೀಲನಾಗಿ ಮಾಡಬೇಕಂತೇಳಿ ಅವರೆಲ್ಲರಿಗೂ ನನ್ನ ಕೈ ಮುಗಿದು ನಮಸ್ಕಾರ ಮಾಡ್ತಾಯಿದ್ದೆ.
ನೋಡಿ, ಪ್ರಥಮ ಚುನಾವಣೆ ಪಟ್ಟಣ ಮತ್ತು ಪಟ್ಟಣ ಪಂಚಾಯತಿ ಆಗ್ತಕ್ಕಂಥದ್ದು. ಗ್ರಾಮಗಳು ವಾರ್ಡ್ ಆಗ್ತಾಯಿದೆ, ಜನರಲ್ಲಿ ಉತ್ಸಾಹ ಇದೆ, ಸುತ್ತಮುತ್ತ ಕೈಗಾರಿಕೆಗಳು, ವಿಶ್ವದಲ್ಲೇ ಹೆಸರು ಹೇಳ್ತಾರೆ ವೇಮಗಲ್. ಕಾರ್ಖಾನೆಗಳ ಹೆಸರು ಜೊತೆಗೆ ಅದು ಎಲ್ಲಿದೆ ಅಂದರೆ ವೇಮಗಲ್ ಹೇಳ್ತಾರೆ. ಕೋಲಾರ ಹೇಳೋದಿಲ್ಲ, ಬೆಂಗಳೂರು ಹೇಳೋದಿಲ್ಲ, ಕರ್ನಾಟಕ ಹೇಳೋದಿಲ್ಲ, ಭಾರತ ಹೇಳೋದಿಲ್ಲ. ಅಂದರೆ ಭಾರತ ನಂತರ ವೇಮಗಲ್. ಈ ಮಟ್ಟಕ್ಕೆ ವಿಶ್ವ ಪ್ರಸಿದ್ಧಿಯಾಗಿರ್ತಕ್ಕಂಥ ವೇಮಗಲ್ನ ಪಟ್ಟಣ ಪಂಚಾಯತಿ ಇವತ್ತು ಬಂದಿದೆ.
ಆ ಒಂದು ಪಂಚಾಯತಿಯಲ್ಲಿರ್ತಕ್ಕಂಥ ಅಂದರೆ ಇಲ್ಲಿನ ಸ್ಥಳೀಯರೇ ಇವತ್ತಿನ ದಿವಸ ಅಭ್ಯರ್ಥಿಗಳು ಕೊಟ್ಟಿದ್ದಾರೆ. ಅಂದರೆ ಇಂಥ ಒಂದು ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿ ಪರ ಚಿಂತನೆ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಅದೇ ರೀತಿಯಲ್ಲಿ ಅಭ್ಯರ್ಥಿಗಳು ಕೂಡ ನಾವು ಆಯ್ಕೆ ಮಾಡಿದ್ದಾರೆ. ಮೈತ್ರಿ ಅಭ್ಯರ್ಥಿಗಳನ್ನ ಭಾಳ ಉತ್ಸಾಹಿಗಳಿದ್ದಾರೆ, ತುಂಬ ಕ್ರಿಯಾಶೀಲರಿದ್ದಾರೆ. ಆ ಪಟ್ಟಣ ಪಂಚಾಯತಿಯಲ್ಲಿ ತೊಡಗಿಸ್ಕೊಂಡು ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿ ಮಾಡೋ ಮಾಡೋ ನಿಟ್ಟಿನಲ್ಲಿ ತುಂಬ ಗೆಲುವಾಗಿ ಆಗ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಕೂಡ ನನಗಿದೆ. ಗ್ರಾಮದಲ್ಲಿ ತುಂಬ ಉತ್ಸಾಹದಿಂದ ಇದ್ದಾರೆ. ಯಾಕಂದರೆ ಎನ್ ಡಿ ಎ ಅಭ್ಯರ್ಥಿಗಳು ನಮ್ಮ ಸನ್ಮಾನ್ಯ ಮೋದಿಯವರ ಒಂದು ಆಡಳಿತದಲ್ಲಿರ್ತಕ್ಕಂಥ ಒಂದು ಅಭಿವೃದ್ಧಿ ಪರ ಒಂದು ಯೋಜನೆಗಳು, ಅದೇ ರೀತಿಯಲ್ಲಿ ಸನ್ಮಾನ್ಯ ದೇವೇಗೌಡ ಪ್ರಧಾನಮಂತ್ರಿ ಆಗಿದ್ದಾಗ, ತದನಂತರ ಏನು ನಮ್ಮ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂಥ ಒಂದು ದೂರ ಸಮಯದಲ್ಲಿ ರೈತರ ಪರ ಹೋರಾಟ ಮಾಡಿದಂಥದ್ದು, ರೈತರಿಗೆ ಸಾಲ ಮನ್ನಾ ಮಾಡಿದಂಥದ್ದು, ಮಹಿಳೆಯರಿಗೆ ವಿಶೇಷವಾಗಿ ಎಲ್ಲ ಜಾತಿ ಸಮುದಾಯದವರಿಗೆ ಅಹಿಂದ ವರ್ಗಗಳಿಗೆ ತಕ್ಕಂಥ ಒಂದು ಅಭಿವೃದ್ಧಿ ಪರ ಚಿಂತನೆಗಳು ಇವ್ರನ್ನ ಕೈ ಹಿಡಿತವೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಏನು ಸಭೆ ಮಾಡಿದ ಮೈತ್ರಿ ಒಂದು ಮೈತ್ರಿ ಮೈತ್ರಿ ಸಭೆ ಒಗ್ಗಟ್ಟಾಗಿದ್ದಾರೆ, ಒಮ್ಮತದಿದ್ದಾರೆ. ನಾವೆಲ್ಲರೂ ಕೂಡ ಕಳೆದ ಬಾರಿ ಚುನಾವಣೆಯಲ್ಲಿ ಏನು Varthur Prakash B J P ಅಭ್ಯರ್ಥಿ ಆಗಿದ್ದರು, ನಾನು ಅಂದರೆ ಸಿ ಎಂ ಆರ್ ಸಿನ ಜೆ ಡಿ ಎಸ್ ಅಭ್ಯರ್ಥಿ ಆಗಿದ್ದೆ. ನೇರ ನೇರ ಪೈಪೋಟಿ ಇತ್ತು. ಆದರೂ ಸಹ ಮೈತ್ರಿ ಅಭ್ಯರ್ಥಿ ವಿಚಾರ ಘೋಷಣೆ ಮಾಡಿ ಕೇಂದ್ರದಲ್ಲಿ ಘೋಷಣೆ ಮಾಡಿದ ನಂತರ ಅದಕ್ಕೆ ಬದ್ಧರಾಗಿದ್ದೀವಿ. ಅದಕ್ಕೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಲಿಕ್ಕೆ ನಾವು ಸಿದ್ಧರಿದ್ದರೆ ಅದೇ ರೀತಿಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಗ್ರಾಮದ ಎಲ್ಲ ಸದಸ್ಯರು ಕೂಡ ದೊಡ್ಡ ಮಟ್ಟದಲ್ಲಿ ನಮಗೆಲ್ಲ ಕೈ ಜೋಡಿಸ್ತಾರೆ, ಬಲ ಶಕ್ತಿ ತುಂಬ್ತಾ ಇದ್ದಾರೆ. ಖಂಡಿತ ಇಲ್ಲಿ ಮೈತ್ರಿ ಅಭ್ಯರ್ಥಿ ಇರ್ತಕ್ಕಂಥದ್ದು ಹದಿನೇಳು ವಾರ್ಡಲ್ಲಿ ಏನು ನಮ್ಮ ಮೈತ್ರಿ ಕೆ ಒಂದು ಎಂಟು ವಾರ್ಡ್ಗಳಲ್ಲಿ ಜೆ ಡಿ ಎಸ್ ಮೈ ಅಭ್ಯರ್ಥಿ ಇದ್ದಾರೆ, ಒಂಬತ್ತು ವಾರ್ಡ್ಗಳಲ್ಲಿ ಬಿ ಜೆ ಪಿ ಅಂದರೆ ಚಿಹ್ನೆ ಬದಲಾಗಿರ್ತದೆ. ಆದರೆ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ನಮ್ಮ ಹದಿನೇಳು ವಾರ್ಡ್ಗಳಲ್ಲಿರ್ತಕ್ಕಂಥ ನಾನೆಲ್ಲ ಎರಡೂ ಪಕ್ಷದ ಮತದಾರರು, ಅಭಿಮಾನಿಗಳನ್ನು ಕೈ ಮುಗಿದು ಮನವಿ ಮಾಡ್ತೇನೆ. ದಯವಿಟ್ಟು ಕ್ಷೇತ್ರದ ಅನ್ನೋದು ಈ ಭಾಗದ ಒಂದು ಅಭಿವೃದ್ಧಿಗೆ, ಪಂಚಾಯತಿ ಅಭಿವೃದ್ಧಿಗೆ, ಪಟ್ಟಣ ಪಂಚಾಯತಿ ಅಭಿವೃದ್ಧಿಗೆ ಶ್ರಮ ವಹಿಸ್ತಕ್ಕಂಥ ಅಭ್ಯರ್ಥಿಗಳು, ನಿಷ್ಠಾವಂತ ಪ್ರಾಮಾಣಿಕ ಅಭ್ಯರ್ಥಿಗಳು ಮತ್ತು ದೂರದೃಷ್ಟಿ ಇರ್ತಕ್ಕಂಥ ಒಂದು ವಿದ್ಯಾವಂತ ಅಭ್ಯರ್ಥಿಗಳು ನಾವೇನು ನಾವೊಂದು ಆಯ್ಕೆ ಮಾಡಿದರೆ ಅದನ್ನು ಗೆಲ್ಲಿಸ್ಕೊಡೋದ್ರ ಮೂಲಕ ಈ ಒಂದು ಪಟ್ಟಣ ಪಂಚಾಯತಿನ ಮೈತ್ರಿ ಸರ್ ಮೈತ್ರಿ ಆಡಳಿತ ನಡೆಸಬೇಕು. ಅದ್ರ ಮೂಲಕ ಇರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳ ವಲಯದಲ್ಲಿ ವಲಯದಲ್ಲಿ ಸ್ಥಳೀಯವಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯವಾಗಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಗಳನ್ನು ಏನು ಯುವಕರಿಗೆ ಒಂದು ಅಲ್ಲಿ ಉದ್ಯೋಗಾವಕಾಶ ಕೊಡ್ತಕ್ಕಂಥ ಒಂದು ಕೆಲಸ ಕೂಡ ಆಗಬೇಕಾಗಿದೆ. ನಮ್ಮ ಮಹಿಳೆ, ನಮ್ಮ ಅಕ್ಕಂದಿರು ಕೂಡ ಅದನ್ನೇ ಪ್ರಸ್ತಾಪ ಮಾಡಿದರು. ಅದ್ರ ಜೊತೆಯಲ್ಲಿ ಎಲ್ಲ ರಸ್ತೆ, ನೀರು ಮತ್ತು ಶಿಕ್ಷಣ, ಆರೋಗ್ಯ ಎಲ್ಲ ಕಡೆ ಕ್ಷೇತ್ರದಲ್ಲಿ ಕೂಡ ದೊಡ್ಡ ಮಟ್ಟದ ಒಂದು ಬದಲಾವಣೆ ತರಲಿಕ್ಕೆ ನಮ್ಮ ಶ್ರಮ ವಹಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ನೀವು ಬೆಂಬಲ ಕೊಟ್ಟು ಅವ್ರನ್ನ ಗೆಲುವು ಮಾಡ್ಕೊಳ್ಳೋದ್ರ ಮೂಲಕ ಇಡೀ ಪಟ್ಟಣ ಪಂಚಾಯತಿ ಜೆ ಡಿ ಎಸ್ ಮತ್ತು B J P N D A ಮೈತ್ರಿ ಅಭ್ಯರ್ಥಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕಂತೇಳಿ ನಾನೆಲ್ಲ ಮತದಾರರಿಗೆ ಕೈ ಮುಗಿದು ಮನವಿ ಮಾಡ್ತೇನೆ.
ಪಟ್ಟಣ ಪಂಚಾಯತಿಯಾಗಿ ಮೊದಲನೇ ಬಾರಿ ತಾವು ಕಣಕ್ಕಿಳಿತಾ ಇದ್ದೀರಾ.
ಹೌದು
ಸೊ ಯಾವ ರೀತಿ ಜನ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ತಮಗೆ?
ಸರ್, ಜನ ಆದೇಶ ಮಾಡಿದ್ದಾರೆ, ಜನ ಆದೇಶ ಇರೋದಕ್ಕೆ ಹೊರ ಬಂದಿರೋದು ನಾನೀಗ, ಜನ ಬೆಂಬಲಕ್ಕೆ ಬಂದಿರೋದು.
ಮುಖ್ಯವಾಗಿ ಈ ವಾರ್ಡಲ್ಲಿ ಏನೆಲ್ಲ ಸಮಸ್ಯೆಗಳು ಕಾಣಿಸ್ತಾ ಇದೆ ಸರ್?
ಸರ್, ಏನೀಗ ಏಳೆಂಟು ವರ್ಷ ಆಗಿದೆ ಏನೋ ಎಲೆಕ್ಷನ್ ನಡೆದು. ಈಗ ಒಂದು ಗ್ರಾಮ ಸುವರ್ಣ ಗ್ರಾಮ ಆಗಬೇಕಾದ್ರೆ ಒಂದು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ನೀರು ವ್ಯವಸ್ಥೆ ಆಗಿರ್ಬೋದು, ಪ್ರತಿ ನಾಗರಿಕರಿಗೆ ಏನೇ ಸೌಲಭ್ಯ ಇರೋದು ಮೂಲಭೂತ ಸೌಕರ್ಯಗಳು ಮಾಡೋಕ್ಕೆ ಹೊಸ ಒದಗಿಸ್ಬೇಕು.
ಓಕೆ, ನಿಮ್ಗೆ ಎಷ್ಟು ವಿಶ್ವಾಸ ಇದೆ ತಾವು ಗೆದ್ದು ಬರ್ತೀರಾ, ಆಯ್ಕೆ ಆಗ್ತೀರಾ ಅಂತ?
ಸರ್, ನಮಗೆ ಹಂಡ್ರೆಡ್ ಪರ್ಸೆಂಟು ವಿಶ್ವಾಸ ಐತೆ, ನೂರಕ್ಕೆ ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೈತೆ.
ಹಂಡ್ರೆಡ್ ಪರ್ಸೆಂಟ್ ಇದು ಇದಿದೆ, ಅರ್ಥ ಆಯ್ತಾ? ಜನ ಈಗೇನು ನಾಳೆ ಹದಿನೇಳನೇ ತಾರೀಕು ಮತದಾನ ಇದೆಯಲ್ಲ ಭಾನುವಾರ, ಅದು ಜನಾದೇಶ ಮೇಲೆ ನಾವು ತೀರ್ಮಾನ ತಗೋ.
ಏನೆಲ್ಲ ಯೋಜನೆಗಳು ಹಾಕ್ಕೊಂಡಿದ್ದೀರಾ ಸರ್ ತಾವು ಮುಂದೆ ಗೆದ್ದು ಬಂದಾಗ?
ನನ್ನಲ್ಲಿ ಆಸೆಗಳು ಬೇಜಾನಿದ್ದಾವೆ. ಜನಕ್ಕೆ ಏನು ಮಾಡ್ಬೇಕು ಅನ್ನೋದು ನಾವು ಈಚೆ ಹೇಳ್ಬಾರ್ದು. ಈಗ ಈಚೆ ಹೇಳಿದರೆ ಅವು ಮತ್ತೆ ನಡ್ಕೊಂತಿರೋ ಇಲ್ಲಂತ ಜನ ಇದೆ.
ಅವೆಲ್ಲ ನಡ್ತಾನೆ, ಅವೆಲ್ಲ ಹೇಳ್ಬಾರ್ದು,
ಈಗ ರಾಜಕೀಯ ಈಗ ಏನು ನಡೀತಂದರೆ ಅಂದರೆ ನಾವು ಈಗ ಹೇಳ್ತೀರಿ, ಹೇಳಿದ್ಮೇಲೆ ನಡ್ಕೊಳ್ಬೇಕು.
ನಡೆಯಲ್ಲ ಅದು ಅವೆಲ್ಲ ನಿಜ.
ನಾವು ಮನಸ್ಸಲ್ಲಿದೆ ಗೆದ್ದ ಮೇಲೆ ಏನು ಮಾಡ್ಬೇಕು, ಜನಕ್ಕೆ ಏನು ಮಾಡ್ಬೇಕಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ.
ನಮ್ಮ ಮೂಲಕ ಮತದಾರರಿಗೆ ಏನೆಲ್ಲ ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಈಗ ವಾರ್ಡ್ ನಂಬರ್ ಮೂರು ನಮ್ಮದು, ಹೊರೆ ಸಿಂಬಲ್ಲು, ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಮತ್ತು ಎನ್ ಡಿ ಎ ಮೈತ್ರಿಕೂಟದಿಂದ ಕಣಕ್ಕಿಳಿದಿದ್ದೀನಿ.
ಹೌದು,
ಜನ ಈಗ ನನಗೆ ಹೊರೆ ಓಟಕ್ಕೆ ಗುರುತನ್ನು ಗುರುತಿಸಿ ದಯವಿಟ್ಟು ಎಲ್ಲರೂ ಮತದಾರರು ನನಗೆ ವೋಟ್ ಮಾಡಬೇಕು ಅಷ್ಟೇ ಸರ್.
ನಮ್ಮ ಮೂಲಕ ಒಂದು ಕೋರ್ಕೊಂಬಿಡಿ.
ಪ್ರತಿಯೊಬ್ಬರು ಅವತ್ತು ಬಂದು ನನ್ನ ಸಂಖ್ಯೆ ರಿಪೋರ್ಟ್ ಹಾಕಿ ಅಂತ ಹೇಳಿ.
ಮಾನ್ಯ ಮತ ಬಾಂಧವರೇ, ಕಲ್ವಾ ಚಿಕ್ಕಲ್ಲಬಿ ವಾರ್ಡ್ ನಂಬರ್ ಮೂರು ಇದೇ ಭಾನುವಾರ ಏನು ಮತದಾನ ನಡೀತದೆ.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ನನ್ನ ಹೊರೆ ಗುರುತು ಸಂಖ್ಯೆ ಎರಡು ಗುರುತಿಗೆ ಓಟು ನೀಡಿ ನನ್ನ ಜಯಶೀಲಾಗಿ ಮಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ.
ನನ್ನ ಮಗ ಮತದಾನ ನಿಂತಿದ್ದಾನೆ. ಈಗ ಎಂಥಂಥವರು ಡಿಕ್ಕಿಗಳು ಡಿಕ್ಕಿಗಳು ಮಗನ ಮೇಲೆ ಇದು ಮಾಡ್ತಾಯಿದ್ದಾರೆ. ನಾವು ಅದ್ರ ಕಡೆ ಏನು ಇದು ಮಾಡ್ತಾಯಿಲ್ಲ. ಏನೋ ನಾಲ್ಕು ಜನ ನಿಂತ್ಕೊ ಅಂತ ಹೇಳಿದಕ್ಕೋಸ್ಕರ ಮಗನ ನಿಂತಿದ್ದಾನೆ. ನಾಲ್ಕು ಜನ ಆಶೀರ್ವಾದ ನಿಂತ್ಕೊಂಡು ಮಗನು ಗೆದ್ದೀಶ ಬರಬೇಕು, ಇದು ಹೇಳಬಲ್ಲೆ ನಾವು.
ವಿಶ್ವಾಸ ಇದೆ ಸರ್ ಮಗ ಗೆಲ್ತಾನೆ.
ವಿಶ್ವಾಸ ನಾವು ಅವ್ರಿಗೇನು ಬೇಕೋ ನಮ್ಮ ಕೈಲಾಗಿದ್ದು ಅವ್ರ ಕೈ ವಿಶ್ವಾಸ ಮಾಡಿಕೊಡೋಕೆ ನಾವು ರೆಡಿಗಿದ್ದೀವಿ.
ವಿಶ್ವಾಸ ಅಂದರೆ ದೊಡ್ಡವರು ದೊಡ್ಡವರು ಯಾರು ಹೇಳಿಲ್ಲ ಸ್ವಾಮಿ. ಏನೋ ಅವ್ರು ಇದ್ರ ಕೊದ್ದಿ ನಾವು ನಿಂತ್ಕೊಂಡಿದ್ದು
ಜನ ಅವ್ರು ತಗೊಂಬಂದ್ರೆ ನಾವು ಏನು ಬೇಕಾದರೂ ಮಾಡೋಕೆ ನಾವು ರೆಡಿಗಿದ್ದೀವಿ.
ನಾವು ಸಪೋರ್ಟ ಮಾಡ್ತೀರಿ, ನಾವು ನಿಂತ್ಕೊಂತೀರಿ ಅಂತ ಅಷ್ಟೇ.
ಇಷ್ಟೇ. ಹ್ಞೂ, ಪಂಚಾಯತ್ ಇದರಲ್ಲಿ ನಾವು ಮಾಡಿಕೊಡ್ತೀವಿ.
ಸಪೋರ್ಟನಿಂದ ನಾವು ಮಾಡ್ತೀರಿ, ಎಲ್ಲ ಮಾಡ್ತೀರಿ, ನಾವು ಗೆಲ್ಲಿಸ್ತೀರಿ. ನಮ್ಮ ರವಿ ಅವ್ರನ್ನ ನಾವಿದ್ರಿ ನಾವು ಗೆಲ್ಸ್ತೀರವೇ ಅಂಥೇಳಿ ಎಲ್ಲ ಸಪೋರ್ಟ ಮಾಡಿದ ಮೇಲೆ ಇವ್ರ್ಗೆ ಧೈರ್ಯ ಬಂದಿದ್ದು ಎಲ್ಲ ಮಾಡಿ ನಾವು ಅದೇ ಅಷ್ಟೇ. ಹ್ಞೂ.